ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಸಾಯಿಬಾಬಾರವರು ಶಿರಡಿಯ ಸಂತರಲ್ಲಿ ಒಬ್ಬರು. ಶಿರಡಿಯ ಸಾಯಿಬಾಬಾ ಅವರ ಕೃಪೆ ನಿಮ್ಮ ಮೇಲಿದೆ. ಈ ವಿಡಿಯೋ ಮೂಲಕ ನೀವು ಸಾಯಿಬಾಬಾ ಅವರ ಆಶೀರ್ವಾದ ಪಡೆಯಬಹುದು. ಶಿರಡಿಗೆ ಹೋಗಲು ಸಾಧ್ಯವಾಗದಿದ್ದರೂ ಸಾಯಿಬಾಬಾ ನಿಮ್ಮ ಹೃದಯದಲ್ಲಿ ಇರುವರು. ಈ ವಿಡಿಯೋ ನೋಡಿ, ಅದ್ಭುತ ಅನುಭವ ನಿಮಗೆ ಸಿಗುತ್ತದೆ. ಸಾಯಿಬಾಬಾರವರು ಯೌವನದಲ್ಲಿ ಶಿರಡಿಗೆ ಬಂದರೂ ಸದಾ ಅವರು ಭಕ್ತರಿಗೆ ಆಶೀರ್ವಾದ ಮಾಡುತ್ತಿದ್ದರು. ಸಾಯಿಬಾಬಾರ ಕೃತ್ಯಗಳು ಅಂದರೆ ಮಿರಾಕಲ್ಸ್. ಸಾಯಿಬಾಬಾ ತಮ್ಮ ಜೀವನ ಕಾಲದಲ್ಲಿ ಹಲವಾರು ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾರೆ. ಕಣ ಕಣವೂ ಭಗವಂತನೇ. ದೇವರ ನಾಮಸ್ಮರಣೆ ಮಾಡಿದರೆ ಎಲ್ಲವೂ ಸಾಧ್ಯ. ನೀರನ್ನು ತೈಲವಾಗಿ ಪರಿವರ್ತನೆ. ಬಾಬಾ ತಮ್ಮ ಅನುಯಾಯಿಗಳಿಗೆ ನೀರನ್ನೇ ಔಷಧವಾಗಿ ಪರಿವರ್ತಿಸಿದರು. ಅವರ ಅನುಗ್ರಹದಿಂದ ಅನೇಕರು ಅನಾರೋಗ್ಯದಿಂದ ಬಿಡುಗಡೆಯಾದರು. ಹಿಂದೂ ಮತ್ತು ಮುಸ್ಲಿಂ ಭಕ್ತರಿಗೆ ಒಂದೇ ರೀತಿಯ ಸೇವೆ ನೀಡಿದರು. 1918 ಅಕ್ಟೋಬರ್ 15ರಂದು ಅಂದರೆ ದಸರಾ ದಿನ ಶಿರಡಿ ಸಾಯಿಬಾಬಾ ಮಹಾಸಮಾಧಿ ಹೊಂದಿದರು. ಶಿರಡಿಯಲ್ಲಿಯೇ ಅವರನ್ನು ಸಮಾಧಿ ಮಾಡಲಾಯಿತು. ಅವರ ಸಮಾಧಿಯು ಈಗ ಶಿರಡಿಯ ಪ್ರಮುಖ ತೀರ್ಥಕ್ಷೇತ್ರವಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಬಾಬಾರ ದರ್ಶನಕ್ಕೆ ಬರುತ್ತಾರೆ. ಸಾಯಿಬಾಬಾ ಭಕ್ತರು ಶ್ರೀ ಸಾಯಿ ಸಚ್ಚರಿತ್ರ ಎಂಬ ಪವಿತ್ರ ಗ್ರಂಥವನ್ನು ಓದಿ ಅವರ ತತ್ವಗಳನ್ನು ಪಾಲಿಸುತ್ತಾರೆ. ಸಾಯಿಬಾಬಾರ ಶ್ರದ್ದಾ ಮತ್ತು ಸಬೂರಿ ಸಹನೆಯನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ಸಾಯಿಬಾಬಾರ ಉಪದೇಶಗಳನ್ನು ಪಾಲಿಸಿದರೆ ನಮ್ಮ ಜೀವನದಲ್ಲಿ ಭಕ್ತಿ, ಶಾಂತಿ ಮತ್ತು ಉನ್ನತಿ ದೊರೆಯುತ್ತದೆ. ಒಬ್ಬನೇ ದೇವರು, ಎಲ್ಲರೂ ಅವನ ಮಕ್ಕಳು. ಶಿರಡಿ ಸಾಯಿಬಾಬಾರವರು ಒಬ್ಬ ಮಹಾನ್ ಯೋಗಿ, ಸಂತ ಮತ್ತು ದೇವರ ಸಮಾನ ಭಕ್ತ ಪರಿಪಾಲಕನಾಗಿ ಪರಿಗಣಿಸಲ್ಪಟ್ಟ ಮಹಾನ್ ವ್ಯಕ್ತಿ. ಅವರು ನಮ್ಮ ಜೀವನವನ್ನು ಮನುಷ್ಯತ್ವ ಮತ್ತು ಭಕ್ತಿಯಲ್ಲೇ ಮೀಸಲಾಗಿಟ್ಟಿದ್ದರು. ಲಕ್ಷಾಂತರ ಜನರು ಮನಸ್ಸನ್ನು ಮತ್ತು ಭಕ್ತಿಯನ್ನು ಗೆದ್ದಿರುವ ಮಹಾನ್ ಪವಾಡ ಪುರುಷ ಸಾಯಿಬಾಬಾರವರು. ಸಾಯಿಬಾಬಾರವರು ಕಿರಿಯ ವಯಸ್ಸಿನಲ್ಲೇ ಶಿರಡಿಗೆ ಬಂದು ಅಲ್ಲಿಯೇ ಮಸೀದಿ ಬಳಿ ನೆಲೆಸಿದರು. ಅವರು 16ನೇ ವಯಸ್ಸಿನಲ್ಲಿ ಶಿರಡಿಯಲ್ಲಿ ಜನಪ್ರಿಯರಾಗಲು ಪ್ರಾರಂಭಿಸಿದರು. ಅವರ ಜೀವನ ಶೈಲಿ ಅತ್ಯಂತ ಸರಳವಾಗಿತ್ತು. ಅವರು ಭಿಕ್ಷೆ ಬೇಡುತ್ತಿದ್ದರು. ಜನರಿಗೆ ಉಪದೇಶ ಮಾಡುವುದು ಮತ್ತು ಸಮಾನತೆ ಬಗ್ಗೆ ಪ್ರಚಾರ ಮಾಡುವುದು ಅವರ ಮುಖ್ಯ ಕಾರ್ಯವಾಗಿತ್ತು. ಎಲ್ಲ ಧರ್ಮಗಳ ಜನರನ್ನು ಒಂದೇ ರೀತಿಯಾಗಿ ನೋಡುತ್ತಿದ್ದರು. ಸಾಯಿಬಾಬಾರ ಕೊನೆಯ ಸಂದೇಶ: ನಾನು ಜೀವಂತನಾಗಿದ್ದರೂ ಮತ್ತು ನನ್ನ ನಂತರವೂ ನನ್ನ ಭಕ್ತರು ನನ್ನನ್ನು ಕರೆದಾಗ ನಾನು ಅವರಿಗೆ ಸದಾ ನೆರವಾಗಿರುತ್ತೇನೆ. ಸಾಯಿಬಾಬಾರ 11 ವಚನಗಳು.
ಒಂದನೆಯದಾಗಿ, ನನ್ನ ಭಕ್ತರು ಎಲ್ಲೇ ಇದ್ದರೂ ನಾನು ಅವರನ್ನು ರಕ್ಷಿಸುತ್ತೇನೆ. ಎರಡನೆಯದಾಗಿ, ನಾನು ಯಾವಾಗಲೂ ನಿಮ್ಮೊಂದಿಗೇ ಇದ್ದೇನೆ. ನಿಮಗೆ ಕಷ್ಟ ಬಂದಾಗ ನನ್ನನ್ನು ಕರೆಯಿರಿ. ಮೂರನೆಯದಾಗಿ, ನನ್ನ ಹತ್ತಿರ ಬಂದವರೆಲ್ಲರ ನೋವು ನಾಶವಾಗುತ್ತದೆ. ನಾಲ್ಕನೆಯದಾಗಿ, ನನ್ನ ಮೇಲೆ ನಂಬಿಕೆ ಇಡುವವನು ಎಲ್ಲಿ ಹೋಗಿದರೂ ನಾನು ಅವರಿಂದ ದೂರವಿರುವುದಿಲ್ಲ. ಐದನೆಯದಾಗಿ, ನನ್ನ ಮಂತ್ರವನ್ನು ಜಪಿಸಿದರೆ ಭಯವಿಲ್ಲದ ಜೀವನ ನಿಮ್ಮದೇ. ಆರನೆಯದಾಗಿ, ನಾನು ನಿಮ್ಮ ಭಕ್ತಿಯನ್ನು ನೋಡುತ್ತೇನೆ, ಹಣವನ್ನು ಅಲ್ಲ. ಏಳನೆಯದಾಗಿ, ನನಗೆ ಪ್ರೀತಿಯಿಂದ ಪ್ರಾರ್ಥಿಸಿದರೆ ನಾನು ಎಲ್ಲವೂ ನೀಡುತ್ತೇನೆ. ಎಂಟನೆಯದಾಗಿ, ನಾನು ಜೀವಂತವಾಗಿದ್ದರೂ ನನ್ನ ಸಮಾಧಿಯಲ್ಲಿದ್ದರೂ ನಿಮ್ಮ ಕಾಳಜಿ ನನ್ನ ಮೇಲಿದೆ. ಒಂಬತ್ತನೆಯದಾಗಿ, ನನಗೆ ಶರಣಾದರೆ ನಾನು ನಿಮ್ಮ ಕರ್ತವ್ಯ ಹೊರುತ್ತೇನೆ. ಹತ್ತನೆಯದಾಗಿ, ನಾನು ನಿಮಗೆ ಆಶೀರ್ವಾದ ನೀಡುವೆನು. ನೀವು ಶ್ರದ್ಧೆ ಮತ್ತು ಸಬೂರಿಯೊಂದಿಗೆ ಮುಂದೆ ಹೋಗಿ. ಹನ್ನೊಂದನೆಯದಾಗಿ, ನನ್ನ ಜೀವನ, ನನ್ನ ಬೋಧನೆಗಳು ಸತ್ಯ ಮತ್ತು ಶಾಶ್ವತ, ಇದನ್ನು ಅನುಸರಿಸಿ. ಇದು ಸಾಯಿಬಾಬಾ ಭಕ್ತರಿಗೆ ನೀಡಿದ ಭರವಸೆಗಳು ಮತ್ತು ಅವರ ಆಶೀರ್ವಾದದ ವಚನಗಳು. ಈ ವಚನಗಳನ್ನು ಹೃದಯಪೂರ್ವಕವಾಗಿ ನಂಬಿ ಶ್ರದ್ಧೆ ಮತ್ತು ಸಬೂರಿಯೊಂದಿಗೆ ಜೀವನ ನಡೆಸಿದರೆ ಸಾಯಿಬಾಬರ ಅನುಗ್ರಹ ಸದಾ ನಿಮ್ಮೊಡನೆಯೇ ಇರುತ್ತದೆ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡ.